ಪ್ರಕೃತಿಯ ಮಡಿಲಲ್ಲಿ ಪ್ರಾಕೃತಿಕ ವಸ್ತುಗಳನ್ನು ಬಳಸ್ಕೊಂಡು ನಮ್ಮ ಮಕ್ಕಳು ಗಣಿತದ ಒಂದು ಆಟವನ್ನು ಆಡ್ತಾ ಇದ್ದಾರೆ. ಎರಡು ತಂಡಗಳನ್ನು ಮಾಡಿದ್ದೀವಿ. ಇದರಲ್ಲಿ 10 ಸ್ಥಾನಗಳಿವೆ. ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಂತಹ ಒಂದು ಚಟುವಟಿಕೆ. ಮೊದಲನೇ ಒಂದು ವೃತ್ತದಲ್ಲಿ ಒಂದು ಎಲೆಯನ್ನಿಟ್ಟು ಅದರಲ್ಲಿ 4 ಕಲ್ಲುಗಳನ್ನು ಜೋಡಿಸಿದ್ದಾರೆ. ಮುಂದೆ D equal to 2 ಅಂದರೆ ಎರಡೆರಡನ್ನು ಹೆಚ್ಚು ಮಾಡ್ತಾ ಹೋಗಿದ್ದಾರೆ. ಈ ಥರ ಯಾವ ತಂಡ 10 ಪದಗಳನ್ನು ತುಂಬಿಸುತ್ತೋ ಆ ತಂಡ ಗೆಲುವನ್ನು ಸಾಧಿಸುತ್ತೆ. ಪ್ರಕೃತಿಯ ಜೊತೆಗೆ ಪ್ರಕೃತಿಯ ನೆರಳಿನಲ್ಲಿ ಮಡಿಲಿನಲ್ಲಿ ಆಟ ಆಡೋದು ಜೊತೆಗೆ ಗಣಿತದ ಕಲಿಕೆ, ಇದು ಬಹಳ ಆನಂದದಾಯಕವಾಗಿರ್ತದೆ. ನಮ್ಮ ಮಕ್ಕಳಂತೂ ಆನಂದಿಸ್ತಾ ಇದ್ದಾರೆ. ಯಾರ್ಯಾರಿಗಿದು ಇಷ್ಟ ಆಗುತ್ತೆ ಅವರು ಕೂಡ ಈ ಥರ ಆಟ ಆಡಬಹುದು. ಇದರಿಂದ ಮಕ್ಕಳು ಸಮಾಂತರ ಶ್ರೇಣಿಯನ್ನು ಹೇಗೆ ರೂಪಿಸ್ಬೋದು ಅನ್ನೋದನ್ನು ತಿಳ್ಕೊಳ್ತಾರೆ ಮತ್ತು ಅದರ ಅರ್ಥ ಕೂಡ ಗೊತ್ತಾಗ್ತದೆ. ಜೊತೆಗೆ ಕಲಿಕೆ ಕೂಡ ಆನಂದದಾಯವಾಗ್ತದೆ. ಮಕ್ಕಳು ಖುಷಿಯಿಂದ ಕಲಿತಾರೆ.
15, 16,
ಇವರು ಕೂಡ ಕೊನೆಯ ಮನೆಯನ್ನು ತುಂಬಿಸ್ತಾ ಇದ್ದಾರೆ. ಇಬ್ಬರಲ್ಲಿ ಸಮನಾದ ಫೈಟ್ ನಡೀತಾ ಇದೆ.
17, 18.
ಓಕೆ, ಎರಡು ಟೀಮ್ನ ಮಕ್ಕಳಿದ್ದಾರೆ ಇಲ್ಲಿ. ಮಕ್ಕಳು ಹೆಂಗ ಅನಿಸ್ತು ಆಟ? ಖುಷಿ ಆಯ್ತಾ? Okay, thank you. ಎರಡೂ ಟೀಮ್ನವರು ಸಮ ಪಾಯಿಂಟ್ಸನ್ನು ತಗೊಂಡಿದ್ದೀರಿ. ಎಲ್ಲರೂ ಖುಷಿಯಾಗಿರ್ರಿ. ರಜೆಯಲ್ಲಿ ಚೆನ್ನಾಗಿ ಟೈಮನ್ನು ಕಳೀರಿ, ಕಲಿಯೋದನ್ನು ಮರಿಬೇಡ್ರಿ. ಓಕೆ, thank you, ಧನ್ಯವಾದಗಳು.